ರಾಮಸಮುದ್ರದ ಮೂವತ್ತನೇ ವಾರ್ಡ್ನಲ್ಲಿ ಅದ್ದೂರಿ ಮಂಟೇಸ್ವಾಮಿ ಕಂಡಾಯೋತ್ಸವ. ಚಾಮರಾಜನಗರ ನಗರದ ರಾಮಸಮುದ್ರ ಮೂವತ್ತನೇ ವಾರ್ಡ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಬಡಾವಣೆಯಲ್ಲಿ ಧರೆಗೆ ದೊಡ್ಡವರು ಶ್ರೀ ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿ ಕಂಡಾಯೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಪಂಪ್ ಹೌಸ್ನಲ್ಲಿ ಕಂಡಾಯಗಳಿಗೆ ಸತ್ತಿಗೆ, ಸೂರಪಾನಿಗಳಿಗೆ ಶುಚಿಗೊಳಿಸಿ ವಿವಿಧ ಹೂಗಳಿಂದ ಅಲಂಕರಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಹೊರಟು ಗ್ರಾಮದ ಪ್ರಮುಖ ಬೀದಿಗಳ ಮೆರವಣಿಗೆ ಮಾಡಲಾಯಿತು. ಕಂಡಾಯೋತ್ಸವ ಅಂಗವಾಗಿ ಬಡಾವಣೆಯಲ್ಲಿ ವಿದ್ಯುತ್ ದೀಪಗಳಿಂದ ಹಸಿರು ತೋರಣಗಳಿಂದ ಶೃಂಗರಿಸಲಾಯಿತು. ಮೆರವಣಿಗೆ ಹಾದು ರಸ್ತೆ ಮೇಲೆ ಬಣ್ಣ ಬಣ್ಣ ಚಿತ್ತಾರ ಬಿಟ್ಟು ಸ್ವಾಗತಿಸಿದರು. ಬ್ಯಾಂಡ್, ತಮಟೆ ಸದ್ದಿಗೆ ನಿವಾಸಿಗಳು ಕುಣಿದು ಸಂಭ್ರಮಿಸಿದರು. ಮೆರವಣಿಗೆಯಲ್ಲಿ ಯಜಮಾನರಾದ ಎಂ ಶಿವಮೂರ್ತಿ, ಲಿಂಗರಾಜು, ಎಂ ಲಿಂಗಯ್ಯ, ಬುನ್ನಯ್ಯ, ಮಹದೇವಯ್ಯ, ಮರಿಸ್ವಾಮಿ, ಚಿಕ್ಕ ಯಜಮಾನ ಬಸವಣ್ಣ, ಮುಖಂಡರಾದ ರಾಚಪ್ಪ, ಆರ್ ಕೆ ಶಿವಕುಮಾರ್, ರಾಮಸಮುದ್ರ ಶಿವಕುಮಾರ್, ಕುಮಾರ್, ರಮೇಶ್, ಚಿನ್ನಸ್ವಾಮಿ, ಲಿಂಗಣ್ಣ, ಸುಬ್ಬಣ್ಣ, ಸುಂದರ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.